ನಮಸ್ತೆ ವೀಕ್ಷಕರೇ, ನಮ್ಮ ಸಕಲ ಕಲಾವಲ್ಲಭರು YouTube ಚಾನೆಲ್ನ ಪರವಾಗಿ ತಮ್ಮೆಲ್ಲರಿಗೂ ಸ್ವಾಗತ. ವನವಾಸಕ್ಕೆ ಸಿದ್ಧರಾದ ಸೀತಾರಾಮ ಲಕ್ಷ್ಮಣರು ಜನಕನ ಆಶೀರ್ವಾದ ಪಡೆಯುವ ಪ್ರಸಂಗವನ್ನು ನೋಡುತ್ತಾ ಸಾಗೋಣ ಬನ್ನಿ.
ಬೇಡ ಕೈಕ, ಬೇಡ. ಹಿಡಿದ ಹಠವನ್ನು ಸಾಧಿಸಿ ಪ್ರಚಂಡ ಮಾರಿಯಾಗಬೇಡ. ಯಾವ ಸ್ವಾರ್ಥಕ್ಕಾಗಿ ಈ ರೀತಿ ಹಠ ಮಾಡಿದೆ? ಯಾರ ದುರ್ಬೋಧನೆಗೆ ಕಿವಿಗೊಟ್ಟೆ? ಮಲತಾಯಿ ಮಗನೆಂಬ ಮಾತ್ಸರ್ಯವು ನಿನ್ನ ಮನದಲ್ಲಿ ಮನೆ ಮಾಡಿದೆ.
ಹಾ,
ಸವತಿ ಮಗನೆಂಬ ಅಸೂಯೆಗೆ ನೀನು ಬಲಿಯಾದ. ಹಡೆದ ತಾಯಿಗಿಂತಲೂ ಎಡೆಬಿಡದೆ ಸಾಕಿ ಸಲಹಿದ ನೀನು ಕರುಣೆ ಇಲ್ಲದ ಕರುಳ ಬಳ್ಳಿಯನ್ನು ನಿಷ್ಕರುಣೆಯಿಂದ ಅಳಿದುಗಟ್ಟು ಬಿಡಬೇಡ. ಮಗನೆಂಬ ವಾತ್ಸಲ್ಯವು ನಿನ್ನ ಮನಸ್ಸಿನಿಂದ ದೂರವಾಗಿದೆ.
ಹೌದು.
ಇಷ್ಟು ಕೇಳಿಕೊಂಡರೂ ನಿನ್ನ ಹೃದಯ ಕರಗಲಿಲ್ಲವೇ?
ಇಲ್ಲ.
ಕೈಕಾ, ನಾರಿಯಾದವಳಿಗೆ ಈ ಹಠಮಾರಿತನ ಒಳಿತಲ್ಲ. ಈ ಕೃತ್ಯವನ್ನು ನೋಡಿದರೆ ನಾಡೇಕೆ ಈ ಲೋಕವೇ ನಗುವುದು.
ನೋಡಿದರೆ ನಗದು ಬಿಡಿ.
ಸೂರ್ಯಚಂದ್ರರಿರುವ ತನಕ ಈ ಕಳಂಕ ನಿನ್ನನ್ನು ಬಿಟ್ಟಿತಲ್ಲ. ಈಗಲೂ ಕಾಲ ಮಿಕ್ಕಿಲ್ಲ, ಸೋತು ನುಡಿಯುತ್ತಿದ್ದೇನೆ. ನಿನ್ನ ಮಗ ಭರತನಿಗೆ ಈ ಅಯೋಧ್ಯ ಸಾಮ್ರಾಜ್ಯದ ಪಟ್ಟಾಭಿಷೇಕವನ್ನು ಮಾಡಿಸಿ ನನ್ನ ರಾಮನಿಗೆ ವನವಾಸವನ್ನು ಕೈಕಾ,
ಏಕೋ?
ಏಕೆಂದರೆ ಮುತ್ತು ರತ್ನಗಳನ್ನು ಧರಿಸಿ ಪಟ್ಟ ಪೀತಾಂಬರಗಳನ್ನುಟ್ಟು ರತ್ನ ಖಚಿತವಾದ ಸಿಂಹಾಸನದ ಮೇಲೆ ಕುಳಿತು ರಾಜ್ಯಭಾರ ಮಾಡಬೇಕಾಗಿದ್ದ ನನ್ನ ರಾಮನು, ಅಯ್ಯೋ ಅಯ್ಯೋ, ನನ್ನ ರಾಮನು ನಾರ್ಮುಡಿ ವೇಷದಲ್ಲಿ ನಾಡನ್ನು ಬಿಟ್ಟು ಕಾಡಿಗೆ ಹೋಗುವ ದೃಶ್ಯವನ್ನು ನನ್ನಿಂದ ನೋಡಲು ಸಾಧ್ಯವಿಲ್ಲ ಕೈಕಾ, ಸಾಧ್ಯವಿಲ್ಲ.
ಹಾ,
ಹಾಗೊಂದು ವೇಳೆ ಆ ದೃಶ್ಯವನ್ನು ನಾನು ನೋಡಿದ್ದೆ ಆದರೆ ಈ ಭೂಮಿಯ ಮೇಲೆ ಒಂದು ಕ್ಷಣವೂ ಬದುಕುಳಿಯಲಾರೆ. ಸೂರ್ಯವಂಶದ ಕೀರ್ತಿ ಜ್ಯೋತಿಯನ್ನು ಉಳಿಸಿಕೊಡು ಕೈಕಾ, ಉಳಿಸಿಕೊಡು.
ಪ್ರಾಣೇಶ್ವರ, ಈ ನಿಮ್ಮ ಸ್ಥಿತಿಯನ್ನು ನೋಡಿ ನಗಬೇಕು, ಅಳಬೇಕು, ನನಗೊಂದು ಅರ್ಥವಾಗುತ್ತಿಲ್ಲ ಸ್ವಾಮಿ. ಅಲ್ಲ ಸ್ವಾಮಿ, ಆ ದಿನ ಆ ದೇವಾಸುರರ ಯುದ್ಧಕ್ಕೆ ನನ್ನನ್ನೇ ಸಾರಥಿಯನ್ನಾಗಿ ಮಾಡಿ ಏಕೆ ಕರೆದುಕೊಂಡು ಹೋದಿರಿ? ನನ್ನಂಥ ವೀರರು, ಧೀರರು, ಯೋಧರು ಯಾರೂ ಇಲ್ಲವೆಂದು, ಅಥವಾ ನನ್ನನ್ನು ಕ್ಷಣಕಾಲವೂ ಬಿಟ್ಟಿರಲಾರದ ವ್ಯಾಮೋಹವು. ಆ ದಿನ ನಾನು ನಿಮಗೆ ಮಾಡಿದ ಸಹಾಯಕ್ಕೆ ಮೆಚ್ಚಿ ತಾವಾಗಿ ಎರಡು ವರಗಳನ್ನು ನೆರವೇರಿಸಿಕೊಡಲಾರದ ಮಹಾರಾಜರು ತಾವು ಎಂದು ನಾನು ಭಾವಿಸಿರಲಿಲ್ಲ ಸ್ವಾಮಿ. ಈಗಲೇನಾಯಿತು? ಆಡಿದ ಮಾತೆ ತಪ್ಪಿದರೆ ಎಂದು ಹೇಳಿಬಿಡಿ, ಬಿಟ್ಟು ಬಿಡುತ್ತೇನೆ. ಏಕೆಂದರೆ ಚಂದ್ರನಲ್ಲೂ ಸಹ ಕಪ್ಪು ಎನ್ನುವ ಕಳಂಕ ಇದೆಯಂತೆ. ಅದರಂತೆ ನಿಮ್ಮ ಸೂರ್ಯವಂಶ ಅರಸನಲ್ಲಿಯೂ ಕಳಂಕವಿರುವೆಂದು ಭಾವಿಸಿ ಬಿಡುತ್ತೇನೆ.
ಈ ವೇದನೆಯನ್ನು ಹೇಗೆ ಸಹಿಸಲಿ ರಾಮಚಂದ್ರ?
ಜನಕ,
ರಾಮಚಂದ್ರ,
ವನವಾಸಕ್ಕೆ ಹೊರಟಿರುವ ನಮಗಿನ್ನು ಅನುಜ್ಞೆಯನ್ನು ಕೊಡಿ.
ರಾಮಚಂದ್ರ, ನಿನಗೆ ವನವಾಸದ ಅನುಜ್ಞೆ ಕಂದ, ನಿನ್ನನ್ನು ವನವಾಸಕ್ಕೆ ಕಳಿಸಿ ನಾನು ಹೇಗೆ ಜೀವಿಸಲಿ?
ಜನಕ,
ಇನ್ನು ಮುಂದೆ ರಾಮ ರಾಮ ಎಂದು ಯಾರನ್ನು ಕರೆಯಲಿ? ಕೈಕಾ, ನೋಡು ನನ್ನ ರಾಮನ ಮುದ್ದು ಮುಖವನ್ನು. ನೋಡಿಯೂ ಸಹ ಅವನನ್ನು ವನವಾಸಕ್ಕೆ ಹೋಗು ಎಂದು ಹೇಳಲು ನಿನಗೆ ಬಾಯಿಯಾದರೂ ಹೇಗೆ ಬಂತು? ರಾಮನಿಗೆ ವನವಾಸವನ್ನು ತಪ್ಪಿಸು.
ಜನಕ, ಜನಕ, ಇದೇನಿದು ತಂದೆ? 60,000 ವರ್ಷಗಳ ಕಾಲ ಅವಿಚ್ಛಿನ್ನವಾಗಿ ರಾಜ್ಯಭಾರವನ್ನು ಮಾಡಿ ಕೆಚ್ಚೆದೆಯ ನಾಲ್ವರು ಸುಪುತ್ರರನ್ನು ಪಡೆದ ನೀವು ಈ ಅಲ್ಪವಾದ ವಿಚಾರಕ್ಕೆ ಅಂಗಲಾಚಿಕೊಳ್ಳುವುದೇ? ಹಾಗೆ ಬೇಡಿದ್ದೇ ಆದರೆ ಸ್ವರ್ಗದಲ್ಲಿರುವ ಪಿತೃಗಳನ್ನು ನಾವಾಗಿಯೇ ನರಕಕ್ಕೆ ತಳ್ಳಿದಂತಾಗುವುದಿಲ್ಲವೇ? 14 ವರ್ಷ ವನವಾಸವನ್ನು 14 ದಿನಗಳಂತೆ ಕಳೆದು ಬಹು ಜಾಗೃತಿಯಾಗಿ ಹಿಂದಿರುಗಿ ಬರುವಿರಿ. ಈ ವ್ಯಸನವನ್ನು ಬಿಡಿ, ನಮ್ಮನ್ನು ಕಳಿಸಿಕೊಡಿ.
ಮಾವನವರೇ, ಪತಿಯ ಸಂಗಡ ವನವಾಸಕ್ಕೆ ಹೊರಟಿರುವ ನನ್ನನ್ನು ಆಶೀರ್ವದಿಸಿ.
ಏನಮ್ಮ, ನೀನು ಹೊರಟಿರುವೆಯಾ ತಾಯಿ?
ಅಯ್ಯೋ ಹೋಗಲಿ ಬಿಡಿ.
ದೀರ್ಘ ಸುಮಂಗಳಿಯಾಗಿ ಬಾರಮ್ಮ. ಅಯ್ಯೋ ಅಯ್ಯೋ, ಒಂದೇ ಗೃಹದಲ್ಲಿ ಎಷ್ಟೊಂದು ವ್ಯತ್ಯಾಸ. ಒಬ್ಬಳು ಸಕಲ ಸಿರಿ ಸಂಪತ್ತನ್ನು ತೊರೆದು ತನ್ನ ಪತಿಯ ಜೊತೆ ವನವಾಸಕ್ಕೆ ಹೊರಡಲು ಸಿದ್ಧವಾಗಿ ನಿಂತಿರುವಳು. ಮತ್ತೊಬ್ಬಳು ತನ್ನ ಪತಿಯ ಪ್ರಾಣಾಹುತಿಗಾಗಿ ಸಿದ್ಧವಾಗಿ ನಿಂತಿರುವಳು. ಒಂದು ದಾನವ, ಮತ್ತೊಂದು ದೇವತರ ದೇಹ, ಒಂದು ಪಾಪದ ಜಲಧಿ, ಮತ್ತೊಂದು ಪುಣ್ಯದ ನಿಧಿ.
ಪ್ರಾಣೇಶ್ವರ,
ಜನಕ, ವನವಾಸಕ್ಕೆ ಹೊರಟಿರುವ ನಮಗಿನ್ನು ಅನುಜ್ಞೆಯನ್ನು ಕೊಡಿ.
ತಂದೆ, ಅಣ್ಣನೊಡನೆ ಅರಣ್ಯವಾಸಕ್ಕೆ ಹೊರಟಿರುವ ನನಗೆ ಅನುಮತಿಯನ್ನು ಕೊಡೋಣ ತಂದೆ.
ಕಂದ, ಕುಮಾರ, ಲಕ್ಷ್ಮಣ, ನೀನು ಹೊರಟಿರುವೆಯ ಮಗನೇ?
ತಂದೆ,
ಅವನು ಹೋಗಲಿ ಬಿಡಿ, ಇಲ್ಲಿದ್ದೇನ್ ಮಾಡ್ಬೇಕು?
ಅಹುದು ಜನಕ.
ಲಕ್ಷ್ಮಣ, ನನ್ನದೊಂದು ಮಾತು.
ತಂದೆ, ಏನದು ತಂದೆ?
ದಶರಥನೆಂದೇ ರಾಮನನ್ನು, ರಾಮನನ್ನೇ ದಶರಥನೆಂದು ತಿಳಿದು, ಸೀತಾಮಾತೆಯನ್ನು ನಿನ್ನ ತಾಯಿಯೆಂದು ತಿಳಿದು ಅವರ ಸೇವೆಯನ್ನು ಮಾಡುತ್ತಾ ಅಗ್ರಜಾನಂದವನ್ನು ಪಡೆ, ಅಗ್ರಜಾನಂದನವನ್ನು ಪಡೆ.
ಆಗಬಹುದು ಜನಕ.
ಸುಮಂತ್ರ, ಸುಮಂತ್ರ,
ಮಹಾರಾಜ,
ವನವಾಸಕ್ಕೆ ಹೊರಟಿರುವ ರಾಮಚಂದ್ರನ ಹಿಂದೆ ಅಯೋಧ್ಯೆಯ ಸಕಲ ಸಂಪತ್ತುಗಳು ಹೊರಡಲಿ.
ಆಗಬಹುದು.
ಎಲ್ಲ ಸುಮಂತ್ರ,
ನಿಲ್ಲು. ಮಹಾರಾಣಿಯರು ಏನೋ ಆಜ್ಞೆ ಮಾಡುವಂತಿದೆ, ಕೇಳಿಕೊಂಡು ಹೋಗು.
ಏನು ಹೇಳಿದಿರಿ? ರಾಮನ ಹಿಂದೆ ಸಕಲು ಹೋಗಬೇಕೆ? ಕೆನೆಯನ್ನು ತೆಗೆದ ಹಾಲಿನಂತೆ ನಿಸ್ಸಾರವಾದ ಈ ಸಾಮ್ರಾಜ್ಯವನ್ನು ಕಟ್ಟಿಕೊಂಡು ನನ್ನ ಮಗ ಭರತ ರಾಜನಾಗಬೇಕು. ರಾಮನ ಹಿಂದೆ ಹುಲ್ಲು ಕಟ್ಟಿ ಕೂಡ ಹೋಗಕೂಡದು. ನಾನು ಕೊಡುವ ನಾರುಮುಡಿಯನ್ನುಟ್ಟೆ ವನವಾಸಕ್ಕೆ ಹೋಗಬೇಕು. ರಾಮಚಂದ್ರ, ವನವಾಸಕ್ಕೆ ಹೊರಟಿರುವ ನಿನಗೇಕೆ ಬೇಕು ರತ್ನಾಭರಣಗಳು? ನಾರುಮುಡಿಯನ್ನಿಟ್ಟೆ ವನವಾಸಕ್ಕೆ ಹೋಗು.
ಅಯ್ಯೋ, ಈ ಪ್ರೇಮ ಪುತ್ಥಳಿಗಳನ್ನು ನಾರ್ಮುಡಿ ವೇಷದಲ್ಲಿ ಹೇಗೆ ನೋಡಲಿ?
ಜನಕ, ವನವಾಸಕ್ಕೆ ಹೊರಟಿರುವ ನಮಗೇಕೆ ವಸ್ತ್ರಾಭರಣಗಳು? ಮಾತೆಯು ಆಶೀರ್ವಾದ ಮಾಡಿಕೊಡುವ ನಾರುಮುಡಿಯೇ ಶ್ರೇಷ್ಠ. ಕೊಡಿ ತಾಯಿ, ಅದನ್ನೇ ಕೊಡಿ.
ಲಕ್ಷ್ಮಣ, ನೀನು ಸಹ ನಿಮ್ಮ ಅಣ್ಣನ ಸಂಗಡವೇ ವನವಾಸಕ್ಕೆ ಹೊರಟಿರುವೆ ಅಲ್ಲವೇ? ಅಂದ ಮೇಲೆ ನಿನಗೇಕೆ ಈ ಆಭರಣಗಳು?
ಹೌದು.
ಇವನ್ನೆಲ್ಲ ತೆಗೆದು ನಾರುಮುಡಿಯನ್ನು ತೆಗೆದುಕೋ.
ನೋಡ
ಸೀತಾ, ತೆಗೆದುಕೋ.
ನಿಲ್ಲ ಸೀತಾ, ಶ್ರೀರಾಮಚಂದ್ರನಿಗೆ ನಾಡು ಕೊಟ್ಟಿದೆ, ಸೀತಾಮಾದೇವಿ ಲಕ್ಷ್ಮಣಿಗೆ ನಿಮ್ಮ ಅಪ್ಪನ ಮನೆಯಿಂದ ಒಡೆ ತಂದು ಕೊಟ್ಟಿದೆಯೇ? ಇಲ್ಲವಾದಲ್ಲಿ ಇಗೋ ನನ್ನ ಶಾಪಕ್ಕೆ ಗುರಿಯಾಗಿವೆ.
ನನ್ನ ಪತಿಯೇ ನಾರುಮುಡಿಯನ್ನು ವನವಾಸಕ್ಕೆ ಹೊರಟಿರುವಾಗ ಇನ್ನು ಅವರ ಧರ್ಮಪತ್ನಿಯಾದ ನನಗೇಕೆ ಬೇಕು ಈ ರತ್ನಾಭರಣಗಳು? ಅತ್ತೆಯವರೇ, ಎಲ್ಲಿ ಆ ನಾರುಮುಡಿಯನ್ನೇ ನೀಡಿ.
ಅಯ್ಯೋ, ನೋಡಲಾರೆ ನನ್ನ ಪ್ರೇಮ ಪುತ್ಥಳಿಗಳನ್ನು ನಾರ್ಮುಡಿ ವೇಷದಲ್ಲಿ. ರಾಮ, ನಿನ್ನನ್ನು ಹೇಗೆ ಅರಣ್ಯಕ್ಕೆ ಕಳುಹಿಸಲಿ?
ಜನಕ,
ಲಕ್ಷ್ಮಣ,
ತಂದೆಯೇ,
ಎಂದು ಕಳುಹಲಿ ಸುಂದರ, ಎಂದು ಕಳುಹಲಿ ಕಳುಹಲಿ ಸುಂದರ. ಗಾಳಿಗೆ ಕರ ಎಂದು ಕಳುಹಲೆ ಸುಂದರ.
ಅಂದ ಕಾಡಿಗೆ ಸುಂದರ ಎಂದು ಕಳುಹಿ ಸುಂದರ. ಸುಂದರ ಎಂದು ಕಳುಹಿ ರಾಮ ಸೀತಾ ರಾಮ ಲಕ್ಷ್ಮಣ ಭೂಮಿ ಜಾತೆಯ ರಾಮ ಲಕ್ಷ್ಮಣ ಭೂಮಿ ಜಾತೆಯ ಪ್ರೇಮವಳಿದು ನಾ ರಾಮ ರಾಮ ಲಕ್ಷ್ಮಣ ಪ್ರೇಮವಳಿದು ನಾ ತಮ್ಮನಿಸಲೇ ಸುಂದರ ಪ್ರೇಮವಳಿದು ನಾ ಸುಂದರ ತಮ್ಮನಿಸಲೇ ಸುಂದರ ಸುಂದರ ರಾಮ, ಲಕ್ಷ್ಮಣ, ನಿಮ್ಮನ್ನು ಕಳಿಸಿದರು ಹೇಗೆ ಜೀವಿಸಲಿ? ಇನ್ನು ಮುಂದೆ ರಾಮ ರಾಮ ಎಂದು ಯಾರನ್ನು ಕರೆಯಲಿ?
ಜನಕ, ವನವಾಸಕ್ಕೆ ಹೊರಟಿರುವ ನಮಗಿನ್ನು ಅನುಜ್ಞೆಯನ್ನು ಕೊಡು.
ರಾಮ.
ಸೀತಾ.
ದಯಾ ಸಾಗರ ದಶರಥನೇ ಹೋಗಿ ಬರುವೆವೋ ಕರುಣಾವಿರಲಿ. ಜನಕ ಸೀತಾ ದಯಾ ಸಾಗರ ದಶರಥನೇ ಹೋಗಿ ಬರುವೆವು ಕರುಣಾವಿರಲಿ. ತಂದೆಯೇ ಸುಂದರ ಜನಕವ ತಂದೆಯೇ ಸುಂದರ ಜನಕವ ಎಲ್ಲಿಗೆ ತಪ್ಪೆವೋ ಕರುಣಾವಿರಲಿ.
ಹಿಂದೆ ಶಬ್ದವೇರಿ ಬಾಣಾಭ್ಯಾಸದ ಸಡಗರದಲ್ಲಿ ಓರ್ವ ಋಷಿಕುಮಾರನ್ನು ಕೊಂದ ಪ್ರಾರಬ್ಧದ ಫಲ. ಪುತ್ರ ಶೋಕದಿಂದ ಪರಿತಪಿಸುತ್ತಾ ನೀನು ಪ್ರಾಣ ಬಿಡು ಎಂದು ಶ್ರವಣ ಮಹರ್ಷಿಗಳು ಹೇಳಿದರು. ಪಾಪವನ್ನು ಅದು ಈಗ ಒದಗಿ ಬಂದಿರುವುದು. ಕೈಕಾ, ನಿನ್ನನ್ನು ನೋಡಿ ನಗುವುದು ಜಗವಲ್ಲ. ನಿನ್ನನ್ನಲ್ಲ, ನನ್ನನ್ನ, ನನ್ನನ್ನ.
ನೀವು ಹಿಂಗೆ ಮಾತಾಡ್ತೀರಿ. ಆ ರಾಮ
ಏ ಪಾಪಿ ದಶರಥ, ನಿನ್ನನ್ನು ನೋಡಿ ನಗುವುದು ಈ ಜಗವೆಲ್ಲ. ನಿನ್ನನ್ನು ನೋಡಿ ಅದೋ ಅದೋ ರಾಮನು ಸಿಂಹಾಸನದ ಮೇಲೆ ಕುಳಿತು ರಾಜ್ಯಭಾರ ಮಾಡುತ್ತಿರುವನು. ಅವನ ಪಕ್ಕದಲ್ಲಿ ಸೀತಾ, ಲಕ್ಷ್ಮಣ. ಅದೋ ಅದೋ ಭರತ, ಲಕ್ಷ್ಮಣ. ಈ ಪಾಪಿ ದಶರಥನನ್ನು ಮನ್ನಿಸಿ. ರಾಮ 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 ರಾಮ.
ಭರತನನ್ನು ಕಟ್ಟಿಸಿ ಪಟ್ಟಾಭಿಷೇಕ ಮಾಡೋಣ. ರಾಮ ಲಕ್ಷ್ಮಣ ಎಲ್ಲ ತೊಲಗಿದ್ರು. ಒಟ್ಟಲ್ಲಿ ನಾವು ಚೆನ್ನಾಗಿದ್ರೆ ಸಾಕು. ಹೇಳಿ ಪ್ರಿಯ ಪ್ರಾಣೇಶ್ವರ, ಕೋಪವೇ? ಸ್ವಾಮಿ, ಸ್ವಾಮಿ, ಸ್ವಾಮಿ!
ನಮ್ಮ ಈ ಸಂಪೂರ್ಣ ರಾಮಾಯಣದ EPISODE.6 ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರ ಮೂಲಕ ನಮ್ಮನ್ನು ಬೆಂಬಲಿಸಿ ಎಂದು ಕೇಳಿಕೊಳ್ಳುತ್ತಾ ಮುಂದಿನ ಎಪಿಸೋಡಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.